ಪಾಂಡವಪುರ ಪಟ್ಟಣದ ಫ್ರೆಂಚ್ ರಾಕ್ಸ್ ಶತಮಾನ ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಇಂದಿನಿಂದ ಇಪ್ಪತ್ತೊಂದು ದಿನಗಳ ಕಾಲ ಕಲರವ ಬೇಸಿಗೆ ಶಿಬಿರ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ದೊರಕಿತು. ಶಿಬಿರದಲ್ಲಿ ಐವತ್ತರಿಂದ ನೂರರವರೆಗೆ ಮಕ್ಕಳು ಭಾಗವಹಿಸಿದ್ದು, ಉಚಿತ ಊಟದ ವ್ಯವಸ್ಥೆ ಮಾಡಲಾಗಿದೆ. ಜತೆಗೆ ಶಿಬಿರಾರ್ಥಿಗಳಿಗೆ ಗ್ರಾಮೀಣ ಕ್ರೀ- ಕ್ರೀಡೆಗಳು, ಓಕುಳಿಯಾಟ, ಕಂಸಾಳೆ, ನಾಟಕ, ಕೋಲಾಟ, ಜಾನಪದ ಗೀತೆ, ಭಾವಗೀತೆ ಮತ್ತು ಅನೇಕ ಚಟುವಟಿಕೆಗಳನ್ನು ನಡೆಸಲಾಗುತ್ತದೆ ಎಂದು ರಂಗ ನಿರ್ದೇಶಕ, ವಸ್ತ್ರ ವಿನ್ಯಾಸಕ, ಧಾರವಾಡ ರಂಗಾಯಣದ ಮಾಜಿ ನಿರ್ದೇಶಕ ಪ್ರಮೋದ್ ಸಿಗ್ಗಾಂವ್ ತಿಳಿಸಿದರು. ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ತಹಸೀಲ್ದಾರ್ ಎಸ್ ಸಂತೋಷ್, ಹಾರೋಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಚಿದಾನಂದ್, ಶಿಕ್ಷಕರಾದ ಪಾಮ ನಂಜುಂಡಸ್ವಾಮಿ, ಡಿ ಶಿವಣ್ಣ, ಅನುಸೂಯ, ಬಿರ್ಶೆಟ್ಟಿಹಳ್ಳಿ ಎಂ ರಮೇಶ್, ಕರವೇ ಮುಖಂಡ ಯೋಗೇಶ್ ಇತರರಿದ್ದರು.
ಮತ್ತೆ ಆ, ಪೂರ್ತಿ ಲ್ಯಾಬ್ನ ಸೆಟಪ್ ಮಾಡ್ತಾರೆ. ಆ ಲ್ಯಾಬ್ ಜೊತೆಗೆ ಅವರು ಸಾಫ್ಟ್ವೇರ್ನ ಇನ್ಕ್ಲೂಡ್ ಮಾಡಿರ್ತಾರೆ. ಅದ್ರ ಜೊತೆಗೆ ಬರುವಂತ ಬುಕ್ಸ್.
ಅದು ಮುಂದಿನ ದಿನಗಳಲ್ಲಿ ಖಂಡಿತವಾಗೂ ಈ ಕಳಿಸಿಲ್ಲ, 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 ಯಾರು ಕಳಿಸಿಲ್ಲ, ಕಳಿಸಿಲ್ಲ.
ವಾಪಸ್
ಅಂದ್ರೆ ಒಂದು ಲಿಮಿಟೇಷನ್ ಒಂದು ಇರುತ್ತೆ.
ಈ ಬೇಸಿಗೆ ರಂಗ ತರಬೇತಿ ಶಿಬಿರಕ್ಕೆ ಕಲರವ ಅಂತ ಹೆಸರಿಟ್ಕೊಂಡಿದ್ವಿ. ಯಾಕಂದ್ರೆ ಮಕ್ಕಳು ಎಲ್ಲಿ ಸೇರ್ತಾರೋ ಅಲ್ಲೊಂದು ಕಲರವ ಇದ್ದೇ ಇರುತ್ತೆ, ಕಲರವ ಇರಬೇಕು ಅನ್ನೋ ಕಾರಣಕ್ಕಾಗಿ. ಈ ಇಡೀ ಬೇಸಿಗೆ ಶಿಬಿರ ಇಪ್ಪತ್ತು ದಿನಗಳ ಕಾಲದ್ದು, ಬೆಳಗ್ಗೆ ಹತ್ತುವರೆಯಿಂದ ಪ್ರಾರಂಭವಾಗಿ ಸಾಯಂಕಾಲ ಐದು ಗಂಟೆವರೆಗೆ ಇರುತ್ತೆ. ಮಧ್ಯದಲ್ಲಿ ಒಂದು ಗಂಟೆ ಬ್ರೇಕ್, ಊಟದ ಬ್ರೇಕ್, ಅದು ಒಂದರಿಂದ ಎರಡು ಗಂಟೆ. ಇನ್ನು ಇಡೀ ಇಪ್ಪತ್ತು ದಿನಗಳ ಕಾಲ ಬೇರೆ ಬೇರೆ ಥರದ ಚಟುವಟಿಕೆಗಳು, ಮುಖ್ಯವಾಗಿ ಆ, ರಂಗಭೂಮಿಗೆ ಸಂಬಂಧಪಟ್ಟ ಆಟ ಪಾಠಗಳು, ಆಮೇಲೆ ಅವರೆಲ್ಲ ಓಪನ್ ಆಗೋದಕ್ಕೆ, ಹ್ಮ್, ಆಮೇಲೆ ಒಂದಿಷ್ಟು ಜನರಲ್ಲಿ ಕೂಡುವುದಕ್ಕೆ, ಆಮೇಲೆ ಎಷ್ಟೋ ಮಕ್ಕಳಿಗೆ ಆ ಶೈ ನೇಚರ್ ಇರುತ್ತೆ, ಅವೆಲ್ಲವನ್ನು ಹೋಗಲಾಡಿಸ್ತಾನೆ. ಅವ್ರಿಗೆ ಮಾಸ್ಕ್ ಮೇಕಿಂಗ್, ಪೇಪರ್ ಕಟಿಂಗು, ಆಮೇಲೆ ಚಿತ್ರ ಬರೆಯೋದು. ಬಟ್ ಯಾವುದೂ ಸಹಿತ ನೀವು ಚಿತ್ರ ಬರೆಯೋದು ಅಂದ ತಕ್ಷಣ ಅವ್ರನ್ನ ಚಿತ್ರಗಾರನಾಗಿ ಮಾಡ್ತೀರಾ, ಕಲೆಗಾರನಾಗಿ ಮಾಡ್ತೀರಾ ಅಂತಲ್ಲ. ಹ್ಮ್ ಇದ್ಯಾವುದೂ ಅಲ್ಲ, ಇವೆಲ್ಲವೂ ಕೂಡ ಅವರು ಓಪನ್ ಆಗೋದಕ್ಕೆ ಮಾಡುವ ಚಟುವಟಿಕೆಗಳು. ಇದರ ಮಧ್ಯೆ ಹತ್ತನೇ ದಿನದ ಹೊತ್ತಿಗೆ ಒಂದು ಡೆಮಾನ್ಸ್ಟ್ರೇಷನ್ ಮಾಡ್ತಾರೆ ಮಕ್ಕಳು. ಅಂದ್ರೆ ಅವತ್ತು ಅವ್ರ ಪೇರೆಂಟ್ಸ್ ಮತ್ತೆ ಉಳಿದವ್ರನ್ನ ಕರೆದು ಈ ಹತ್ತು ದಿನಗಳ ಕಾಲದಲ್ಲಿ ಅವರು ಕಲಿತ ಜಾನಪದ ಕುಣಿತಗಳು, ಒಂದು ಸಣ್ಣ ನಾಟಕದ ತುಣುಕು, ಹಾಡು ಅಂತವನ್ನೆಲ್ಲವನ್ನು ಅಭಿನಯಿಸಿ ತೋರಿಸ್ತಾರೆ. ಆಮೇಲೆ ಇದರ ಜೊತೆ ಜೊತೆಗೇನೆ ಏನು ಆಯ್ಕೆ ಮಾಡ್ಕೊಂಡಿದ್ಯೋ ಆ ಮೇಜರ್ ಪ್ರೊಡಕ್ಷನ್ ತಯಾರಿ ಕೂಡ ನಡೀತಾ ಇರುತ್ತೆ. ಆ ಮೇಜರ್ ಪ್ರೊಡಕ್ಷನ್ ಅನ್ನ ಇವರು ಇಪ್ಪತ್ತೈದನೇ ತಾರೀಕು ಅಥವಾ ಇಪ್ಪತ್ತಾರನೇ ತಾರೀಕು ಪೂರ್ಣ ಪ್ರಮಾಣದಲ್ಲಿ, ಅಂದ್ರೆ ಒಂದು ಕಾಲು ಗಂಟೆಯ ಒಂದು ಪೂರ್ಣಾವಧಿ ನಾಟಕವನ್ನ ಪ್ರೇಕ್ಷಕರೆದುರಿಗೆ ಅಭಿನಯಿಸಿ ತೋರಿಸೋದ್ರ ಮೂಲಕ ಶಿಬಿರ ಅಂತ್ಯವಾಗತ್ತೆ. ಇದರ ಮಧ್ಯೆ ಹೋಳಿ ಕಾರ್ಯಕ್ರಮ ಇರುತ್ತೆ, ಆಮೇಲೆ ಜಾತ್ರೆ, ಆಮೇಲೆ ನಾವು ಮರೆತು ಹೋದ ಸಂತೆಯ ಕಾರ್ಯಕ್ರಮ. ಅಂದ್ರೆ ಅವರೇ ತಮ್ಮ ಮನೆಯಿಂದನೇ ತಿಂಡಿ ತಿನಿಸುಗಳನ್ನ ತಗೊಂಬಂದು ಅವರ ಪೇರೆಂಟ್ಸ್ಗಳಿಗೆ ಬಂದವರಿಗೇನೆ ಮಾರಾಟ ಮಾಡುವ ಈ ತರದ ಎಲ್ಲವನ್ನೂ ಒಂದ್ ಥರದಲ್ಲಿ ಜ್ಞಾಪಿಸುವ ಒಂದು ಕೆಲಸ ಈ ಇಪ್ಪತ್ತು ದಿನಗಳಲ್ಲಿ ಆಗತ್ತೆ.